ಯವ್ವ ಏನ್ ತಂಡೆ ಯವ್ವ. ಅಲ್ಲ ಇದೇಗ ಚಾ ಮಾಡ್ಯಾನ, ಒಂದ್ ಗುಟ್ಟು ಕುಡ್ದ ಎರಡನೇ ಗುಟ್ಟು ಕೊಡಾಕ್ ಹೋಗಿನಿ, ಆರಿ ತಣ್ಣಗಾಗೈತೆ. ಆದ್ರ ಇಂಥ ತಂಡಿ ಎಲ್ಲಿ ನೋಡ್ಲಿಲ್ಲ. ಈಗ ಜಳಕ ಮಾಡಿ ಮೇಕಪ್ ಹಚ್ಕೊಂಡ್ರು ಈ ತಂಡ ಹೋಗಲ್ಕಾಯಿ ನಾ ಜಾಕೆಟ್ ಕಳದ್ ಬಿಡಲ್ಲಿ. ಯವ್ವ ಎಷ್ಟ್ ತಂಡಿ ನಾ ಏನ್ ನೋಡ್ಲಿಲ್ಲ.
ಯಪ್ಪಾ ತಂಡಿ ಏನ್ ತಂಡ ಐತಪ್ಪ ಇದು, ಎಷ್ಟು ತಂಡ ಐತೈತಿ. ಏನ್ ಕೆಲಸ ಮಾಡ್ಕೊಡ್ವಾತು. ಹೊರಗ್ ನೋಡ್ರ ಅಷ್ಟ್ ಬಿಸಿಲು ಬಿದ್ದೈತಿ, ಜಾಕೆಟ್ ಹಾಕೊಂಡ್ರ ತಂಡ ಹೋಗ್ವಾತು. ಇದ್ರ ಮಾರ್ಯ ಮಣ್ಣ ಹಾಕ್ಲಿ ತಂಡಿಗೆ. ಸಂಗಕ್ಕನ್ ಮನಿಗಾರ ಹೋಗ್ಬೇಕು, ನಮ್ಮ ಮನ್ಯಾಗ ಚಾ ಖಾಲಿ ಆಗೈತಿ, ಚಾ ಪುಡಿ ಖಾಲಿ ಆಗೈತಿ, ಚಾ ಕುಡು ಬರ್ತನ ಹೋಗಿ ಎಲ್ಲಾರು ಒಂದ್ ಕಪ್ಪಕ್ಕೆ ಮಾಡಿದ್ಲಂದ್ರ. ಹೂವ ತಂಡಿ. ಸಂಗಕ್ಕ
ಯವ್ವ ಇನ್ನೂ ತಂಡಿನ ಬಿಡಾತ, ಇನ್ನೊಂದ್ ಕಪ್ ಚಾ ಕಾಸ್ಕೊಂಡ್ ಕುಡಿದ್ ಬರ್ತೀನಿ.
ಸಂಗಕ್ಕ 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 ಸಂಗಕ್ಕ.
ಏ ಬಂದೆ ಬಂದೆ ತಡಿ, ಯಾರು? ಹಾ
ನಾ ಚಾ ಕುಡಿಯಾಕ ಬಂದನಂತ ಸಂಗಕ್ಕ ಗೊತ್ತಾತ ಆಂಬಲ್ಲ.
ಏನ್ ನಿಂಗ ಅಕ್ಕ ಬಾ ದಿವ್ಸಕ್ ಬಂದಿ?
ಹಾ ಹಂಗ ಬನ್ನಿ, ಹಂಗ ತಂಡ ಹತ್ತಿತ್ತ, ಏನ್ ಮಾಡತ್ತಾರ ನೋಡಾಕ್ ಬನ್ನಿ.
ಚಾ ಕುಡಿ ಬಾ, ಕುಂದ್ರ ಕುಂದ್ರ.
ಹಾ ಕುಡಿನು ಕುಡಿ.
ಯವ್ವ ಅಂತೂ ಥಂಡಿ ಬಾಳ ಐತಿವ್ವ. ಈ ಥಂಡಿಗೆ ತಯಾರಾದ್ರೂ ಜಾಕೆಟ್ ಹಾಕೊಂಡ್ ಅಡ್ಡಾಡತ್ತೀನಿ.
ಹೂವ ತಂಡಿ. ಹ್ಮ್
ಚಾ ಕುಡಿ.
ಐ ಕರಿ ಚಾ ಬೇಡವ ನನಗೆ,
ನಮ್ಮ ಮನ್ಯಾಗ ಕರಿ ಚಾ ಮಾಡಿ ಯವ್ವ.
ಒಂದ್ ಕಪ್ ಹಾಲ್ ಹಾಕೊಂಬರ ಹೋಗವ.
ತುಗ ನಿಂಗ ಅಕ್ಕ.
ಏ ಬ್ಯಾಡಕ್ಕ, ಚಾ ಕರ್ರಂದ್ ಕುಡಿಯಂಗಿಲ್ಲ ನಾವು.
ಏ ಯವ್ವ, ನಮ್ಮ ಮನ್ಯಾಗ ಎಲ್ಲಿ ಹಾಲ್ ಬರ್ಬೇಕು? ಕುಡಿತೀರ ಕುಡಿ, ಬಿಟ್ರ ಬಿಡು.
ಬೇಡ, ಒಂದ್ ಪ್ಯಾಕೆಟ್ ಹಾಲ್ ತಂದ್ ಕೊಡು.
ಏನಂದಿ?
ಏನಿಲ್ಲವ್ವ, ಚಾ ಇದನ್ನ ಕುಡಿತನ.
ಯವ್ವ ನಿಂಗ ಅಕ್ಕ, ಇವತ್ತೇನ್ ಜಳಕ ಮಾಡೀನಿ ನಡಗ ಹತ್ತಿ ಬಿಟ್ಟತಿ.
ಹಾ ಹಾ
ಇನ್ನು ಒಂದ್ ವಾರ ಜಳಕ ಮಾಡಂಗಿಲ್ಲ. ಆ ನಮನಿ ತಂಡ ಎತ್ತತ್ ನನಗಂತ್ರು.
ಹೌದಕ್ಕ. ಹ್ಮ್ ತಂಡಿ ಬಾಳ ಐತಕ್ಕ. ಹೌದು,
ನೋಡ್ ತಂಡ ಎತ್ತತ್ ಹರ ಹೊತ್ಲೆ ಮೇಕಪ್ ಮಾಡ್ಕೊಂಡ್ ಇಲ್ಲಿ ಬಂದ. ಕುಡಿ ಕುಡಿ ಅಕ್ಕ.
ಏನ ಅಂದಂಗ ಆತಕ್ಕ.
ಈ ಏನಿಲ್ಲವ ತಂಡ ಎತ್ತತ್ ನಾನು ಅಗ್ಗ ಚ ಚ ಚಾ ಹಿಡ್ಯಾಕ್ ಬರೋತ.
ಹಾ
ಕೈ ಇವ ಚಾ ಏನ ಸುಡ್ತೈತಿ. ಈ ನಮನಿ ತಂಡ್ಯಾಗ ನಾ ಹುಟ್ಟಬಾರ್ದು. ನಿಂಗ ಅಕ್ಕ, ನಿಮ್ ಮನ್ಯಾಗ ತಂಡಾರ ಐತಿಲ್ಲ?
ಅದಕ್ಕೆ ಜಾಕೆಟ್ ಹಾಕೊಂಡ್ ಬಂದಿನಕ್ಕ.
ಹ್ಮ್ ಆಯ್ತಲ್ವ ಯವ್ವ, ನನ್ ಗಂಡ ಒಬ್ಬ ಇನ್ನ ತಂಡ್ಯಾಗ ಎದ್ದೇ ಇಲ್ಲ ನೋಡ, ಅದನ್ನ ಹೋಗಿ ಎಬ್ಬಿಸ್ಬೇಕ.
ಹೋಗಿ ಎಬ್ಸೋ ಅಕ್ಕ ಮತ್ತ.
ಯವ್ವ ಚಾರ ಕುಡ್ದು ಹೋಗಿ ಎಬ್ಬಿಸ್ತೀನಿ.
ಹಾ
ಇಕ್ಕಿಗೆ ಎಷ್ಟ್ ಹತ್ತೈತ್ ನೋಡ್ ನನ್ ಗಂಡ ಹೇಳುದು.
ಇಲ್ಲ ಅಕ್ಕ, ಕೇಳಕ್ಕ ನೀನ ಅಂದ್ಲಕ್ಕ ಅದಕ್ಕ.
ನಾ ಏನ್ ಅಂದಿನಿ ಯವ್ವ ನಿನಗ, ಚಾ ಕುಡಿ.
ಹ್ಞೂ ಅಕ್ಕ, ಆದ್ರ ಬೆಳ್ಳಂದ್ ಇರ್ಬೇಕಿತ್ತಕ್ಕ.
ಯವ್ವ ನಮ್ಮ ಮನ್ಯಾಗ ಹಾಲಿಲ್ಲ, ಕುಡಿತೀರ ಕುಡಿ, ಕುಡಿಲ್ಕ ಎದ್ ನಿಮ್ ಮನಿಗ್ ಹೋಗ. ಕರ ಚಾ ಕೊಟ್ರ ನಮಗ ಒಂದ್ ಮಾತತ್ತಾರ.
ಆಯ್ತು ಅಕ್ಕ, ಚಾ ಕುಡ್ದ್ ನೀ ಹೋಗ್ಕ, ನಾ ಏನ್ ಕೆಲಸದ ಒಟ್ಟ.
ಅಲ್ಲ, ಈಕಿ ನನ್ ಮನಿ ಚಾ ಕುಡಿಯಾಕ ಬಂದಿರ್ಬೇಕ. ಆ ತಮ್ಮ ಮನ್ಯಾಗ ಸಕ್ರೆ ಪಕ್ರೆ ಇಟ್ಟು ನಮ್ಮ ಮನಿಗ್ ಬರ್ತಾರ, ಇಂತ ಒಳ್ಳೆ ಗಂಟು ಬರ್ತಾವ. ಹ್ಮ್ ನಡಿ, ಚಾ ನಾವ್ ಕರಿ ಕೊಡು ಮಗಳ, ಸುಳ್ಳ ಈಕಿ ಬಂದಾಳ ಇಲ್ಲಿ ಸೋಗ್ ಮಾಡ್ಕೊತ. ಇದೊಂದ್ ನನ್ ಗಂಡಗ ಇನ್ನ ನನ್ ಗಂಡ ಟೈಮರ ಆಗೇತ್ಲತ್ತನ ಇಟ್ಟು ನಡ್ಕೋತ ನಿಗುರ್ಕೋತ ಜಾಕ ಮಾಡ್ಬಾನಿ. ರೀ ರೀ ಬರ್ರಿ ಕೆಳಗ
ಏ ಬಂದ ತಡಿ.
ಬರ ನಿನ್ನ ಬಾ. ಏನ್ ತಂಡ ಐತ್ ನಮ್ಮ ತಂಡ ಅಲ್ಲ.
ಏನ್ ತಂಡಿ ಓ ಮಾರಾಯ ಅದು. ಏ ಯಾಕೆ ಒದ್ರಾಕತ್ತಿ ಅದನ್ನ ಈ ನಮ್ನಿ ಒಂದ್ ನೆಸನಾಗ ಒದ್ರಾಕ್ ಶುರು ಮಾಡಿಯಲ್ಲ.
ಅಲ್ಲ, ನಾ ಎದ್ದು ಜಳಕ ಮಾಡಿ ತಂಡ ಹತ್ತಿ ನಿಗುರ್ತಾನ ಅಂದ್ರು ತಯಾರ ಕೂತಾನಿ. ನಿನಗ ಒಂದ್ ದಗ್ದ ಮಾಡಕ್ ಬರಲ್ಲ ನೀನ?
ಏ ಎಲ್ಲಿ ತಗದ ಮಾಡ್ತಿ? ಕೈ ಶಡ್ಡಿ ಹಿಡ್ದಾವು.
ಅಯ್ಯ, ನೀರ್ ಮುಟ್ಲಾರ ಸೆಟದಾಡತ್ತಿದ್ವು ನಾವ. ನಾ ನೀರ್ ಮುಟ್ಟಿದ್ರು ನನ್ ಕೈಗೆ ಏನೂ ಆಗಿಲ್ಲ, ನಿನ್ನ ಕೈ ಹಂಗೆ ಸೆಟದು ಅನ್ನೋ ನೋಡವು.
ನೀನು ಹೆಣ್ಮಗಳದಿ ದಿನ ಎದ್ದೆ ತೋ ಎಷ್ಟನ ಬಾಂಡೆ ತೆಗ್ತಿ. ನಾ ಯವ್ವ ಗಾಡಿ ಹಿಡಕ್ ಬರಲ್ಲ. ಇಲ್ಲೇ ಚಾ ಚಾ ಮಾಡಿ ಅಂತ ಚಾ ತಮ್ಮಗ.
ಎಲ್ಲಿ ಚಾ? ಮನ್ಯಾಗ ಹಾಲಿಲ್ಲ, ಚಾ ಆತ ಚಾ ಆತ ಬಂದ್ ಚಾ ನನಗ ಇಲ್ಲ.
ಏ ಯಾವ್ದು ಯಾವ್ದು ಬೇಕಾದಿರ್ಲಿ ಚಾ ಕರಿದಿರ್ಲಿ ಯಾವ್ದ್ರ ತಂಬೋಗ. ಹ್ಞೂ
ತಂದು ಕೊಡೋದಾಗುದಿಲ್ಲ. ಯಾವ್ದ ದಗ್ದ ಮಾಡು, ಚಾ ಇಲ್ಲ ಏನಿಲ್ಲ, ಹೊರಗ್ ನಡೆಯಲ್ಲಿ
ಚಾ ಕೊಡು. ನೀ ಏನ್ ಹೇಳ್ತಿ ಅದ್ ಮಾಡ್ತೀನಿ ಬೇಕಾದ.
ಚಾ
ಹಾ ಚಾ ಕೊಡು, ನೀ ಬೇಕಾದ ಮಾಡ್ತೀನಿ.
ನೋಡ,
ನೀ ಏನ್ ಹೇಳ್ತಿ ಅದ್ ಮಾಡ್ತೀನಿ ಆಯ್ತಿಲ್ಲ.
ಗ್ಯಾಸ್ ಇಲ್ಲ. ಆ ಆ ಗ್ಯಾಸ್ ಖಾಲಿ ಆಗೈತಿ, ಚಾ ಆರೈತಿ, ತಂದ್ ಕೊಡಂದಿ ಕುಕ್ಕರ್ ಬಡಿತೀನ, ಬ್ಯಾಡ ಅಂದಿ ಬಿಡ್ತೀನಿ.
ಹ್ಮ್ ಏನ್ ಮಾಡ್ಲಿ ನೋಡ, ಒಂದ್ ಸ್ವಲ್ಪ ಅದ ನೋಡ್ ಕೈಯಾಡ್ಸ್ ಗ್ಯಾಸ್ನ್ಯಾಗ.
ಇಲ್ಲ ಕೈ ಎದ್ದ ನೋಡ್ತಿದ್ನಲ್ಲ.
ಈ ಹಂಗ ಮಾಡ್ಬೇಡ, ಒಂದ್ಸರ ನೋಡ್ ನೋಡ್ ಒಂದ್ ಒಂದ್
ಇದ ನೀವು ಒಳ್ಳೆ ಜೋಡ್ ಹಾಕುತ್ತೀರಲ್ಲ ನಮಗ, ಹರ ಹೊತ್ಲೆ ದಗ್ದಾನು ಮಾಡ್ಬೇಕು, ನಿಮಗೆ ಚಾನು ಮಾಡ್ಕೊಡ್ಬೇಕ.
ಇರ್ಲಿ ಹೋಗು
ಎತ್ತ ಶೆಟ್ಟಿ ಹೋಗ.
ಅಂತಕ್ಕಿನ ಮಾಡ್ಕೊಂಬಂದ್ ನಂಬರ್ ಅವನಿದು ಎಲ್ಲಾರು ಹೆಂಡ್ರಿ ಎದ್ಗ ಚಾ ಕೊಡ್ತಾರ, ಇದನ್ನ ಕಪ್ ಚಾ ಕೊಡೋಣ. ಈ ನಮನಿ ಮಾರಿ ಪಾರಿ ಕುಡಿಯ ಬೈತ ಏನಾರು ಹೊತ್ತರ ಹೊಂಡದಿಲ್ಲ ಒಮ್ಮರ. ನಾನು ಹೆಂಡ್ತಿ ಎದಕ್ಕಾರ ಹೋದ್ರೆ ಅದ ಬಿಸಿಲು ಬಿದ್ದಂಗ ಕಾಣ್ತದ.
ಏನ ಅನ್ನ ಕಾಣಿಸ್ತಿಲ್ಲ ಅಲ್ಲ.
ಏ ಚಾ ಚಾ ಚಾ. ಹಾ ಏ ತಣ್ಣಗದ ಹೇಳ್ತಿ, ಈ ನಮ್ನಿ ಸುಡು ಚಾ ಕೊಟ್ಟಿಯಲ್ಲ ಲೇ ನೀ. ಇಂಥ ಸುಡು ಚಾ ಕುಡ್ದ ಆರ್ಯದ ಹೇಳ್ತಿಯಲ್ಲ ಮತ್ತ.
ಸೊಡ ಹತ್ತಿತ್ತಾಳ ನೀನು ತಂದ್ ಕೊಡೋದ್ ಬ್ಯಾಸರ ಯಾರೇ ತತ್ತ ಹೇಳಿನಿ.
ಈಗ ನಾ ಚಾ ಹೇಳಿದ್ರಾಗ ಮಾಡಿ ಕುಡ್ ಕುಡ್ದೇ ಬಿಟ್ಟಿ ಇಲ್ಲಿ.
ಹಾ, ನಮ್ಗ ಥಂಡಿ ಪಂಡಿ ಇರಲ್ಲ, ಅನ್ನೋದು ಅನ್ನೋದು ಬರುತ್ತಾನ.
ಅಲ್ಲಲೇ ನೀ ಮ್ಯಾಗ ಮುಕ್ಕೊಂಡಿದ್ದಲ್ಲ, ಯಾವಾಗ ಎದ್ದು ಬಂದಿ?
ಹಾ, ನಾ ಆಗ ಇದಕ್ಕೆದ್ದು ಬಂದು ಬಾಂಡೆ ತಿಕ್ಕಿ ಕಸ ಒಡದು ಜಳಕ ಮಾಡಿ ಮಕ್ಕ ಬ್ಯೂಟಿ ಮಾಡ್ಕಂಡ್ ತಲಿ ಇಕ್ಕೊಂಡ್ ಹೊಳ್ಳೆ ಹೆಂಗಿದ್ದಕ್ಕೆ ಜಾಕೆಟ್ ಹಾಕೊಂಡ್ ಹೊಳ್ ಕುಂತೇನಿ.
ಎಲೆ ಇವತ್ತೊಂದ್ ದಿನ ಜಳಕ ಮಾಡಂಗಿಲ್ಲ.
ಯಾಕ?
ತಂಡ್ ತಂಡಿ ಬಾಳ ಅದಲ್ಲೇ.
ಏನ್ ಇಲ್ಲ, ನಾ ಜಳಕ ಮಾಡಿದಕ್ಕೆ ಮನುಷ್ಯ ಅಲ್ಲ, ನೀನು ಮಾಡ್ಬೇಕ.
ಇವತ್ತ ಇವತ್ತೊಂದ್ ದಿನ ಜಳಕ ಮಾಡ್ರೆ ಊಟ ಮಾಡಿ ಕೆಲ್ಸಕ್ಕೆ ಹೋಗ್ತೀನಿ ಆದ್ರ ಹಿಂಗೆ.
ಹಾ, ಏನು
ಹಾ ಇವತ್ತೊಂದ್ ದಿನ ಜಳಕ ಮಾಡುದಿಲ್ಲ. ಇಂಥ ತಂಡೆ ಮಾಡಿದ್ರೆ ಸಡದ ಹಾಕಿನ
ನಾ ಅಲ್ಲ, ನಾ ಮನುಷ್ಯಾಳಲ್ಲ, ನಾ ಮನುಷ್ಯಾಳಲ್ಲ.
ತಂಡೆ. ನಾ ಚಾ ಕುಡಿತೀನಿ, ನಿನ್ನ ಜೊತೆ ಮಾತಾಡೋದು ಆಗುದಿಲ್ಲ.
ನೀವ್ ಒಳ್ಳೆ ಗಂಟು ಬಿದ್ದಿಯಲ್ಲ ನನಗ್ ಜೋಡಾಗಿ ಯಾಕಡೆಯಿಂದ ಗಂಟು ಬತ್ತ ನಾ ಇದು.
ಸಂಗು, ಏ ಸಂಗವ, ಏಲೇ ಬಾ, ಇದು ಹತ್ತು ರೂಪಾಯಿ ಕೊಡ
ಏನ್ರಿ ಏನ್ರಿ ಎದಕ್ಕ
ಹಿಮಾಲ್ ತಗೊಳಕ.
ರೊಕ್ಕ ಇಟ್ಟಿಯನ ಮನ್ಯಾಗ?
ಏ ಇಲ್ಲ, ಹತ್ತು ರೂಪಾಯಿ ಕೊಡ. ಏನ್ ಹಿಮಾಲ್ ಹಾಕೊಲಿಕ್ಕಾಗ?
ಬರ್ಲನ ಏನ ಬರಿಗೆಟ್ಟಿವ?
ಹ್ಮ್
ಹೋಗೋಗ್ ರೊಕ್ಕಿಲ್ ಹೋಗ್
ಇಲ್ಲೇ ಕೊಡು ಮತ್ತ. ಅಲ್ಲಿ ನಾ ಪಗಾರ ಬರೋಣ, ನಾನು ವಸ್ತು ತಂದು ನಿನ್ನ ಕೈಯಾಗ ಬಡಿತೀನಿಲ್ಲ ಮತ್ತ.
ತಗೋ ತಗೋ ಹೋಗ.
ಇಲ್ಲ ಹತ್ತು ರೂಪಾಯಿ ಇಲ್ಲ ಇದು ಹರಿದದಲ್ಲೇ.
ಆ ಅದು ಕೊಟ್ಟಿದ್ದ ದೊಡ್ಡದಾಗೈತಿ, ಒಯ್ತಿದ್ರ ಒಯ್ ಒಯ್ಲಿಕತ್ತ.
ಏ ತಾ ತಾ ಇದೇ ಹತ್ತು ರೂಪಾಯ್ದ ತೊಗೊಂಡ್ ಮತ್ತೇನ್ ಅದು ತೊಗೊಂಡ್ ಬಾಯ ಮಣ್ಣು ಹಾಕಿಕ್ಕಿ.
ಹೇ ಹಾಗ
ಈಗ ನಾ ಹೋಗಿ ಬರೋದ್ರಾಗ ನಾಷ್ಟಕ್ ತಯಾರು ಮಾಡು, ನಾ ಜಾಕ ಮಾಡಂಗಿಲ್ಲ.
ಅಲ್ಲೇ ಹೊರಗ್ ತಿಂದ್ವಾ, ನನಗೂ ಸೇಡ್ ಹತ್ತತ್ತಿ.
ರೊಕ್ಕ ಇಲ್ಲ, ಇದೇ ಹತ್ತು ರೂಪಾಯಿ ಕೊಟ್ಟಿ.
ಹತ್ತು ರೂಪಾಯಿ ತಿಂದ್ವಾ ಇಮ್ಮಲ್ ತಿತ್ತಿ ಅಲ್ಲ ಕಚ್ಚ ಕಚ್ಚ ಹೋಗ ಹಾಗ ನೀನವ ನನಗೇನ್ ಹೇಳ್ತಿ?
ನಾ ಹೋಗಿ ಬರ್ಲಾ? ಹತ್ತು ರೂಪಾಯಿ ಕೊಟ್ಲ ಹೆಂಡತಿ. ಹಾ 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 ತಂಡೆ ಯಾರು ಹುಡುಗರು ಒಬ್ರು ಇಲ್ಲ ಲೋ ಮರ ಅಂಗಡಿಗೆ ಹೋಗ್ಬೇಕಂದ್ರ ಯಾರು ಒಬ್ರು ಕಾಣಲಾಗ್ಯಾರ ಎಲ್ಲಿ? ಏ ಇಲ್ಲೇ ಒಬ್ಬ ಹುಡುಗ ಬಂದ. ಏ ಇಲ್ಲಿ ಬಾರ್ಲಿ, ಯಾ ಅಂಗಡಿ ಹೋಗಿ ಒಂದ್ ಎರಡು ಹಿಮಾಲ್ ತಂಬರು. ಜಲ್ದಿ ಓಡು ಓಡು. ಇನ್ನ ಬಂದ್ ನಿಲ್ಲು ಮರ ಅಂಗಡಿ ಹೋದವ. ಏ ಬೇಸ್ ಪುಣ್ಯ ಕೆಲಸ ಮಾಡಿದ್ವಿ. ಇಲ್ಲಿ ಅಂತೂ ಬ್ಯಾಡೀಗ, ಅಲ್ಲೇ ಮುಂದೆ ಹೋಗಿ ಹಾಕೊಂಡ್ರ ಆಯ್ತು. ಯಪ್ಪೋ ಏನ್ ತಂಡು ಏನ ಇದು.
ಯಾಕಲ್ಲ ಎದ್ದೆ?
ಏ ಆಯಿ ಎದ್ ನೋಡಿ ಎದ್ದ ಎದಕ್ ಜಲ್ದಿ ಎದ್ದು ಒಂದಿನ ಸುಮ್ ಹೋಗಿ ಮನೆ ಮಕ್ಕೋ, ಕಾಲಕ್ಕೆ ಸಡ್ದಾವಂತೀನಿ ಇಲ್ಲಿ.
ಎದ್ದಿನ್ ನೋಡಿ ಈಗ. ಕಾಲ್ ಬಾಳ್ ಜುಣ್ ಜುಣ್ ಅಂತಾವ ನಿನ್ನ, ಬಾಳ್ ಜುಣ್ ಜುಣ್ ಅಂತಾವು.
ನಮ್ಮನ್ ನಮ್ಮಂತವ್ರ ನಮ್ಗೆ ಆಯಿ ಬಿಸಿನೀರ್ ಕಾಸಿರ ನಿಮ್ ಮನ್ಯಾಗ?
ಹ ಇನ್ನ ಕಾಸಿಲ್ಲ ಯಪ್ಪ, ಎದಕ್ಕವು?
ಆಯಿ ಇವ್ ನೀರ್ ತನಗೆ ಸಣ್ಣಸ್ಕ ಹೋಗಿ ಬಿಸಿನೀರ್ ಬೇಕಾಗ್ಯಾವ.
ಅವ ನಾನು ಹಾಟನ್ ಮಗನೇ ಹೋಗು.
ಮುದುಕಿ ಕೈಲಿ ಮುಂಜ ಮುಂಜಾನೆ ಮಂಗಳಾರತಿ ಆಯ್ತು, ಇನ್ನ ಏನಾಗ್ಯದನ ಹೋದ್ರ ತಪ್ಪ ಹೊಕ್ಕಿನ ಕಡೆ.
ಏನ್ ತಂಡಿ ಐತಿಪ್ಪ ಈ ತಂಡ್ಯಾಗ ಮದ್ವೆ ಆದವ್ರದ್ ಗಣಲಕ್ಕ ನಮ್ದ ಐತಿ ನೋಡ. ಒದ್ದಾಡಿ ಒದ್ದಾಡಿ ಕೌದ್ ಹೆರಿತಾವ. ನಮ್ ಪರಿಸ್ಥಿತಿನ ಹಿಂಗ ಹೋಕೈತಿ, ಏನ್ ಮದ್ವೆ ಆಕೈತಿ. ತಂಡಿ ಭಾಳ ಐತಿ ಆದ್ರೂ ನಮ್ಮ ಊರಾಗ ಮಕ್ಳು ತಂಡ್ಯಾಗ ಮಜಾಕ್ ಮಾಡ್ತಾರ. ಏ ಎಲ್ಲಿ ಹೊಂಟಿಲೆ?
ಅಣ್ಣ, ಎಮ್ಮಿ ನೀರ್ ಕುಡ್ಸಕ್ ಹೊಂಟೇನಣ್ಣ.
ಹೋಗ. ಏ ದೋಸ್ತ ಬಾರ, ಬೆಂಕಿ ಕಾಸ್ಕೊ ಬಾ.
ನನ್ನ ಮದುವೆ ಆಗ್ಯದ ಅಲ್ಲಿ, ನೀನೇ ಕಾಸ್ಕೊಂಡ್ ಸೆಟ್ಸ್ಕೋ ಅಲ್ಲಿ. ಮಗ ಉರಿ ಕಾಸ್ಕೋ ಬಾತ್, ಕಾಸ್ಕೋ ಇಟ್ಕೋ ಅಲ್ಲೇ ಒಳಗೆ ಒಳಗೆ ಇಟ್ಕೋ.
ಹೋಗ್ ಹೋಗ್ ಹೊಯ್ಕೋತ ಹೋಗ್ರಿ. ಲಗ್ನ ಆಗೈತೆ ಅಂತ ಹೇಳಿ ಬಾಳ ಮಾತಾಡ್ತಾನ ಮಗ ಇವ. ನಾನು ಈ ತಂಡ್ಯಾಗ ಒಂದ್ ಯಾವ್ದ್ರ ಗಿಂಡಿ ಕಡಲ ಅನ್ಸ್ತೀನಿ ಈ ಸಲ. ಈ ಸಲಾರ ಬಿಡುದಿಲ್ಲ ನಾ. ತಿರುಗಿ ನಂದು ಹನ್ನೆರಡು ಹದಿನೈದು ರಗ್ಗ ಅದು. ಈ ಹದಿನಾರನೇ ರಗ್ಗಿಗರ ಗಿಂಡಿ ಕಡಲ ಅನ್ಸವ ನಾ ತಂಡ್ಯಾಗ. ಮಕ್ಳದ್ ಮದ್ವೆ ಆಗೈತೆ ಅಂತ ಹೇಳಿ ಬಾಳ ದಿಮಾಕ್ ಮಾಡಕತ್ತಾರ. ಏನ್ ನಮಗ್ ಕೌದ್ ಹರಿದಿದ್ ನೋಡಿ ನಾಟಕ ನಡ್ಸ್ಯಾರ ಮಕ್ಳು.
ಅಯ್ಯಪ್ಪ ಹೋಗಿ ಬಂದಪ್ಪ, ಕೆಲ್ಸಕ್ಕೆ ಹೋಗ್ಬೇಕು. ನಾನು ಹೆಂಡತಿ ನಾಷ್ಟ ಮಾಡತ್ ತಿಳಿನಿ, ಮಾಡ್ಯಾಳ ಇಲ್ಲ ನೋಡ್ತೀನಿ ತಡಿ. ನಾಷ್ಟ ಇಷ್ಟು ಮಾಡಿ ಕೆಲ್ಸಕ್ಕೆ ಹೋದ್ರಾಯ್ತು. ಸಂಗು, ಏ ಸಂಗು, ನಾಷ್ಟಾಕ್ ಮಾಡಿದ್ ತೊಂಬಾರ. ಇದನ್ನ ಕಳೆದು ನಾಷ್ಟ
ಏನ್ರಿ ನಾಷ್ಟಾ ರೀ? ಜಳಕ ಮಾಡ್ತೀನಿ ಬರ್ರಿ.
ನಾ ಆಗಲೇನು ಹೇಳಿನಲ್ಲ ನಿನಗೆ, ಜಳಕ ಮಾಡಿ ಇವತ್ತು ನಿನ್ನ ಮತ್ತ ನಾಳೆ ಮಾಡ್ತೀನಿ ಜಳಕ. ನಾಷ್ಟಕ್ ಹಾಕೊಡ್, ಹೊಟ್ಟೆ ಹಸ್ತದ, ಹೊಟ್ಟೆ ಹಸ್ತದ.
ಇವತ್ತ ಮಾಡ್ರಿ ಜಳಕ. ಏ ನಾ ಐದು ಕೈಯಾಗ ಜಳಕ ಮಾಡೇನ್ರಿ.
ನೀ ಮಾಡಿ ಇವತ್ತೊಂದ್ ದಿನ ಜಳಕ ನಾವಲ್ಲ. ಇದು ಸುಟ್ರ ಕಳೆದು ಬ್ಯಾರೆ ಹಳಿ ಸುಟ್ರ ಅದಲ್ಲ, ಅದನ್ನ ಹಾಕೊಂಡಕ್ಕಿನ್ನ ಕೆಲ್ಸಕ್ಕೆ ಇವತ್ತ.
ಹಾ ನಾಷ್ಟಾ ತೊಗೊಂಬಲ್ರಿ.
ಹಾ ತೊಗೊಂಬರ್ತೆ ಈ ಕಡೆ ಇದು ಇದು ಸುಟ್ರು ಹೋಗಿ ಹಳಿ ಸುಟ್ರು ತೊಂಬ, ಅದು ಇನ್ನೇ ಆಮೇಲೆ ಹಾಕೋತೀನಿ ತಿಂದು.
ಈ ಕಡೆ ಹೊಳ್ ಕುಂದ್ರಿ. ಹಾ ನಾಷ್ಟಾ ತಗೊಂಬರ್ತೇನೆ. ಹಾ ನಾ ನಾಷ್ಟಾ ತಗೊಂಬರ್ತೀನಿ, ಈ ಕಡೆ ಹೊಳ್ ಕುಂದ್ರಿ.
ಯಾಕಡೆ ಈ ಕಡೆ
ಈ ಕಡೆ ಅಂದ್ರ ನಾ ತರೋ ನಾಷ್ಟಾ ನೀವು ನೋಡ್ಬ್ಯಾಡ್ರಿ.
ಏನ್ ಮಾಡಿ ನಾಷ್ಟಕ್ಕ?
ಏ ಸ್ಪೆಷಲ್ ಐತ್ರಿ, ಆದ್ರ ಸಸ್ಪೆನ್ಸ್ ಐತ್, ನಾ ಹೇಳಂಗಿಲ್ರಿ.
ಅದಂತ ಸಸ್ಪೆನ್ಸ್.
ಈಗ ಈ ಕಡೆ ಕುಂದಿರ್ತೀರಿಲ್ರಿ?
ಈ ಕಡೆ ನೀ ಜಲ್ದಿ ತೊಗೊಂಬರ್ಬೇಕು.
ಹಾ ಇಲ್ಲೇ ಕುಂದ್ರಿ.
ಆಯ್ತಾ, ಜಲ್ದಿ ತೊಂಬ. ನಾಲ್ಕು ಬಾರಿ ಗಮ್ಮನ್ ಬರತ್ತದ, ಏನೋ ಮಾಡ್ದಂಗ ಕಾಣ್ತಾನ ನನ್ನ ಹೆಂಡತಿ.
ಅಲ್ಲ ನನ್ ಗಂಡ ಜಳಕ ಮಾಡಂದ್ರ ನಾಯಕತ್ತಾನ. ಇವತ್ ಹೆಂಗ್ ಪಾಠ ಕಲಿಸ್ತಾನ ನೋಡವಂಗ. ಒಟ್ಟ ಐತಿ ನೀರು ಗೊಜ್ಜಿನಿ ಅಂದ್ರ ಜಳಕ ಆಕತ್ತ ಒಂದ್ ಇವತ್. ತಂದೆ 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 ರೀ, ಕಣ್ ಮುಚ್ಚ್ರಿ.
ಕಣ್ ಮುಚ್ಚಲೆ ಪಟ್ಟಂತ ತಾರಲ್ಲೇ ಪಟ್ಟಂತ ತಾರಲ್ಲೇ ತಾರ ಎಲ್ಲದ ಕಣ್ ಗೊತ್ತೇ?
ಹಾ ರೀ ಕೊಡ್ತೇನ್ರಿ.
ತಾಡ್ರಿ, ಚಟ್ನಿ ಹಚ್ಚಾತನ್ರಿ.
ಹಾ ಹಾ, ತಂಡಿ ತಂಡಿ, ಅಯ್ಯೋ.
ರೀ ರೀ ಯಾ ರೀ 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 ಏಯವ್ವ, ತಂಡ ನನ್ ಗಂಡ ಜಳಕ ವಾಲಿ ವಾಲಿ ಅಂದ್ರ ಜಳಕ ಮಾಡ್ಸಾಕ ನನ್ ಗಂಡ ಕಳ್ಕೊಂಡ್ಯಾ ರೀ.